ಹಾಯ್, ಹಲೋ, ನಮಸ್ಕಾರ. ಇದು ಅನಿರೀಕ್ಷಿತ ಪ್ರೇಮಯಾನ ಮುಂದುವರೆದ ಭಾಗ. ಅರ್ಜುನ್ ಮತ್ತು ಸಂಚಿತಾ ನಡುವಿನ ಜಗಳ, ಕಾವೇರಿಯ ಎಂಟ್ರಿ. ಈ ಕತೆ ಮಿಸ್ ಮಾಡಿಕೊಳ್ಳೇಬಾರ್ದು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ವೀಕ್ಷಿಸಬಹುದು. ಕ್ಷಮೆ ಕೇಳಿದ ಅರ್ಜುನ್ಗೆ ಸಿಕ್ಕ ತಿರಸ್ಕಾರ, ಸಂಚಿತಾಳ ಕಣ್ಣಲ್ಲಿನ ದ್ವೇಷ, ಇವೆಲ್ಲದಕ್ಕೂ ಅರ್ಜುನ್ಗೆ ಸ್ಪಷ್ಟ ಆದಮೇಲೆ ಆತ ಆ ರಾತ್ರಿ ನಿದ್ರಿಸಲೇ ಇಲ್ಲ. ತಾನು ಮಾಡಿದ ದೈಹಿಕ ತಪ್ಪಿಗೂ ವ್ಯವಹಾರದಿಂದ ಆಗಿರುವ ಅನ್ಯಾಯಕ್ಕೂ ಕ್ಷಮೆ ಕೇಳಲೇಬೇಕು ಅಂತ ನಿರ್ಧರಿಸ್ದ. ಮರುದಿನ ಬೆಳಗ್ಗೆ ಲಲಿತಾ ಮತ್ತು ಮಾಧವನ್ ವಾಕಿಂಗ್ ಹೋಗಿರ್ತಾರೆ. ಅರ್ಜುನ್ ಧೈರ್ಯ ಮಾಡಿ ಮೆಟ್ಟಿಲನ್ನು ಹತ್ತಿ ಸಂಚಿತಾಳ ಕೋಣೆಗೆ ಬರ್ತಾನೆ. ಬಾಗಿಲು ತೆರೆದಿತ್ತು. ಸಂಚಿತಾ ಟೇಬಲ್ ಬಳಿ ಕೂತ್ಕೊಂಡು ಏನೋ ಬರಿತಾ ಇದ್ಲು. ಅರ್ಜುನ್ ನಿಧಾನವಾಗಿ ಕೋಣೆಯ ಒಳಗೆ ಹೋಗಿ ನಿಂತ. ಸಂಚಿತಾ, ಅರ್ಜುನ ಧ್ವನಿ ಸಣ್ಣದಿತ್ತು. ಸಂಚಿತಾ ಕಾಗದದಿಂದ ತಲೆ ಎತ್ತಿ ಅವನನ್ನು ಕಣ್ಣೆತ್ತಿ ನೋಡಿದ್ಲು. ಆಕೆಯ ಮುಖದ ಮೇಲೆ ಯಾವುದೇ ರೀತಿಯ ಭಾವನೆ ಇರಲಿಲ್ಲ. ಅದು ಸಂಪೂರ್ಣ ನಿರ್ಲಕ್ಷ್ಯದ ಮುಖವಾಡ ಆಗಿತ್ತು. ಯಾಕೆ ಬಂದಿದ್ದೀರಾ? ನಿಮ್ಮ ಸಾಮಗ್ರಿಗಳನ್ನು ಏನಾದರೂ ಬಿಟ್ಟಿದ್ದೀರಾ? ಇಲ್ಲ, ಇದೇ ಕೊಳೆತ ನಾಯಿಯನ್ನು ಇನ್ನೊಂದು ಸಲ ಮುಟ್ಟೋಕೆ ಬಂದಿದ್ದೀರಾ? ಸಂಚಿತಾಳ ಧ್ವನಿ ಮೃದುವಾಗಿದ್ದರೂ ಮಾತುಗಳು ಚಾಕುವಿನ ಹಾಗೆ ತೀವ್ರವಾಗಿದ್ವು. ಸಂಚಿತಾ, ದಯವಿಟ್ಟು ಹಾಗೆ ಮಾತಾಡಬೇಡ. ನಾನು ರಾತ್ರಿ ಮಾಡಿದ್ದು ದೊಡ್ಡ ತಪ್ಪು ಅಂತ ನನಗೂ ಗೊತ್ತು. ನಾನು ಕ್ಷಮೆ ಕೇಳೋಕೆ ಬಂದಿದ್ದೀನಿ ಮತ್ತು ನಿನ್ನ ಇಂದಿನ ಪ್ರಾಜೆಕ್ಟ್ಗೆ ನಮ್ಮ ಕಂಪನಿಯಿಂದ ಅನ್ಯಾಯ ಆಗಿದೆ ಅಂತ ಗೊತ್ತಾಯಿತು. ನಾನು ಆ ಸಮಸ್ಯೆಯನ್ನು ಸರಿ ಮಾಡ್ತೀನಿ. ನಿನ್ನ ತಂದೆಯ ಸಾಲವನ್ನು ನಾನೇ ತೀರಿಸ್ತೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಅರ್ಜುನು ಅಪರಾಧದ ಭಾವದಿಂದ ತಲೆ ಬಾಗಿಸಿ ಕೇಳ್ಕೊಳ್ತಾ ಇದ್ದಾನೆ. ಸಂಚಿತಾ ಒಂದು ಕ್ಷಣ ನಗುವುದಕ್ಕೆ ಶುರು ಮಾಡಿದ್ಲು. ಅದು ಆತ್ಮವಿಶ್ವಾಸದಿಂದ ತುಂಬಿದ್ದ ದುರಹಂಕಾರದ ನಗು ಆಗಿತ್ತು. ಕ್ಷಮೆ? ಕ್ಷಮೆನಾ? ನೀವು ಸಾಲ ತೀರಿಸ್ತೀರಾ? ನಿಮಗೆ ಗೊತ್ತಾ ಅರ್ಜುನ್, ನಾನು ಕೇವಲ ದುಡ್ಡಿಗೋಸ್ಕರ ನಿಮ್ಮನ್ನು ಮದುವೆಯಾಗಿದ್ದೀನಿ. ನಿಮ್ಮ ಅಧಿಕಾರ ಮತ್ತು ದುಡ್ಡು ನನ್ನ ಜೀವನವನ್ನು ಹಾಳು ಮಾಡಿದೆ. ಈಗ ನಿಮ್ಮಿಂದ ದುಡ್ಡು ತಗೊಂಡು ಕೃತಜ್ಞತೆ ತೋರಿಸೋಕೆ ನಾನು ನಿಮ್ಮ ಲೆವೆಲ್ಗೆ ಇಳಿಬೇಕಾ? ಹ್ಞೂ ಹ್ಞೂ ಬೇಡವೇ ಬೇಡ. ನಿಮ್ಮ ದುರಹಂಕಾರ ಮತ್ತು ದುಡ್ಡು ಎರಡೂ ನನಗೆ ಬೇಡ. ನಿಮ್ಮಿಂದಾದ ನೋವು, ನೀವು ಕೊಟ್ಟ ಅನ್ಯಾಯಕ್ಕೆ ಈ ಕ್ಷಮೆ ಅನ್ನೋ ಒಂದು ಸಣ್ಣ ಮಾತು ಪರಿಹಾರ ಕೊಡಲ್ಲ ಮಿಸ್ಟರ್. ನನ್ನಿಂದ ದೂರ ಇರಿ, ಅಷ್ಟೇ ಸಾಕು. ನೀವೇ ಹೋಗಿ ಬೇರೆ ರೂಮ್ನಲ್ಲಿ ಕೂತಿರೋದು ನನ್ನ ಭಾಗ್ಯಕ್ಕೆ ಸಿಕ್ಕ ದೊಡ್ಡ ಜಯ. ಸಂಚಿತಾಳ ಆ ದುರಹಂಕಾರದ ಮಾತು ಅರ್ಜುನ ಮನಸ್ಸನ್ನು ಸುಟ್ಟು ಬಿಡ್ತು. ತಾನು ಕಷ್ಟಪಟ್ಟು ಪಶ್ಚಾತ್ತಾಪದಿಂದ ಕ್ಷಮೆ ಕೇಳಿದರೂ ಕೂಡ ಅವಳು ಅದನ್ನು ತನ್ನ ಜಯ ಅಂತ ಅಂದುಕೊಂಡು ಅವಮಾನಿಸ್ತಿದ್ದಾಳಲ್ಲ. ಅವನಿಗೆ ಕೋಪದ ಜೊತೆಗೆ ಅವಳ ಮೇಲೆ ದ್ವೇಷ ಕೂಡ ಈ ಸಮಯದಲ್ಲಿ ಶುರುವಾಗತ್ತೆ.
ಸರಿ ಸರಿ, ನಿಮ್ಮ ಮನಸ್ಸಿನಲ್ಲಿ ಇನ್ನೂ ಈ ದುರಹಂಕಾರನೇ ತುಂಬಿಕೊಂಡಿದ್ರೆ ನನಗೂ ಬೇಡ ನಿಮ್ಮ ಜೊತೆ ಇರೋದು. ನಾನು ನನ್ನ ತಪ್ಪನ್ನು ಒಪ್ಕೊಂಡೆ, ಆದರೆ ನೀವು ಮನುಷ್ಯತ್ವ ಇಲ್ಲದ ಹಾಗೆ ವರ್ತಿಸ್ತಾ ಇದ್ದೀರಾ. ಇನ್ಮುಂದೆ ನನ್ನ ದಾರಿ ನನಗೆ, ನಿಮ್ಮಿಂದ ನಾನು ದೂರವೇ ಇರ್ತೀನಿ. ಅರ್ಜುನ್ ಕೋಪದಿಂದ ಹೇಳ್ದ. ಕೆಳಗಿಳಿದು ಹೋಗಿ ತನ್ನ ಕೆಲಸದ ಕಡೆಗೆ ಗಮನ ಕೊಡಲು ನಿರ್ಧರಿಸ್ತಾನೆ. ಕಚೇರಿಗೆ ಬಂದ ಕಾವೇರಿ. ಯಾರಿವಳು ಕಾವೇರಿ? ಹೊಸ ಪಿ ಎ. ಅರ್ಜುನ್ನ ಮನಸ್ಸು ಅಶಾಂತವಾಗಿದೆ. ಕಂಪನಿಯಲ್ಲಿ ವರ್ಕ್ಲೋಡ್ ತುಂಬ ಹೆಚ್ಚಾಗ್ತಾ ಇದೆ. ಇಂತಹ ಗೊಂದಲದ ಸಮಯದಲ್ಲಿ ಅರ್ಜುನ್ಗೆ ಹೊಸದಾಗಿ ಒಬ್ಬ ವೈಯಕ್ತಿಕ ಸಹಾಯಕಿಯನ್ನು, ಪರ್ಸನಲ್ ಅಸಿಸ್ಟೆಂಟ್ ಅಂದರೆ ಪಿ ಎನ ನೇಮಿಸಲಾಗುತ್ತೆ. ಅವಳ ಹೆಸರೇ ಕಾವೇರಿ. ಕೇವಲ ಹತ್ತೊಂಬತ್ತು ವರ್ಷದ, ಆದರೆ ಅತಿ ಸುಂದರ ಮತ್ತು ಚಾಣಾಕ್ಷ ಹುಡುಗಿ. ಅವಳು ಮೊದಲ ದಿನವೇ ಅರ್ಜುನ್ನ ವೈಯಕ್ತಿಕ ಕಾರ್ಯಕ್ರಮಗಳನ್ನು ವ್ಯವಸ್ಥಿತ ಮಾಡುವಾಗ ಆತನ ಮನಸ್ಸಿನ ಗೊಂದಲ ಮತ್ತು ಮನೆಯಲ್ಲಿ ನಡೆಯುತ್ತಿರುವಂತಹ ಗಲಾಟೆಯ ಸುಳಿವನ್ನು ಪಡೆದುಕೊಂಡೇ ಬಿಟ್ಲು. ಸರ್, ಮಧ್ಯಾಹ್ನ ಊಟಕ್ಕೆ ಹೋಗೋ ಮುನ್ನ ಮೇಡಮ್ಗೆ ಒಂದು ಕರೆ ಮಾಡಬೇಕಾ ಅಥವಾ ಇವತ್ತು ಮನೆಯಲ್ಲೇ ಊಟಕ್ಕೆ ಬರ್ತೀರಾ ಅಂತ ಅವರನ್ನು ಹೇಳಬೇಕಾ? ಕಾವೇರಿ ಅರ್ಜುನ ಜಾಣತನದಿಂದ ಪ್ರಶ್ನಿಸಿದ್ಲು. ಬೇಡ ಕಾವೇರಿ, ಆ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ನಾನು ಇವತ್ತು ಲೇಟಾಗಿ ಲೇಟಾಗಿ ಹೋಗ್ತೀನಿ, ಡೈರೆಕ್ಟಾಗಿ ಮನೆಗೆ ಹೋಗ್ತೀನಿ. ನನ್ನ ವೈಯಕ್ತಿಕ ಜೀವನದ ಬಗ್ಗೆ ನೀನು ಏನು ವಿಚಾರಿಸೋ ಅಗತ್ಯ ಇಲ್ಲ. ಅರ್ಜುನು ಸ್ವಲ್ಪ ಗಡುಸಾಗೇ ಹೇಳ್ಬಿಟ್ಟ. ಆದರೆ ಕಾವೇರಿ ಸುಮ್ಮನಿರಲಿಲ್ಲ. ಅರ್ಜುನ್ ತನ್ನ ಚೇಂಬರ್ನಿಂದ ಹೊರಗೆ ಹೋದಾಗ ಕಾವೇರಿ ಆತನ ಮೇಜಿನ ಮೇಲೆ ಇಟ್ಟಿದ್ದ ಸಂಚಿತಾಳ ಫೋಟೋ ಮತ್ತು ಆತನ ಜೇಬಿನಿಂದ ಬಿದ್ದಿದ್ದ ನಾಯಿ ಅಂತ ಬರೆದಿದ್ದ ಚೀಟಿಯನ್ನು ನೋಡಿದ್ಲು. ತಕ್ಷಣವೇ ಎಲ್ಲವನ್ನ ಅರ್ಥ ಮಾಡ್ಕೊಂಡ್ಬಿಟ್ಲು. ಅರ್ಜುನ್ ಮತ್ತು ಸಂಚಿತಾ ನಡುವಿನ ಸಂಬಂಧ ಸರಿಯಿಲ್ಲ ಮತ್ತು ಅರ್ಜುನ್ ಈಗ ಒಬ್ಬ ಏಕಾಂಗಿ ಅನ್ನೋದು ಅವಳಿಗೆ ತುಂಬ ಸ್ಪಷ್ಟವಾಗಿತ್ತು. ಕಾವೇರಿ ಮನಸ್ಸಿನಲ್ಲಿ ಆ ಗಂಡಸಿನ ಮನಸ್ಸನ್ನು ಗೆಲ್ಲೋಕೆ ನನಗೆ ಇದು ಸರಿಯಾದ ಸಮಯ ಅಂತಾನೂ ಯೋಚಿಸಿದ್ಲು. ಅವಳು ಅರ್ಜುನ್ಗೆ ಕೆಲಸದಲ್ಲಿ ಮತ್ತಷ್ಟು ಮತ್ತಷ್ಟು ಮಗದಷ್ಟು ಹತ್ತಿರವಾಗಿ ಆತನಿಗೆ ಬೇಕಾದ ಆಕರ್ಷಣೆ ಮತ್ತು ಆಪ್ತತೆಯ ಪಾತ್ರವನ್ನು ನಿರ್ವಹಿಸಲು ಶುರು ಮಾಡ್ತಾಳೆ. ನೋಡಿ, ಈಗ ಶುರುವಾಗುತ್ತೆ ಇಬ್ಬರು ಹೆಣ್ಣು ಮಕ್ಕಳ ನಡುವಿನ ಯುದ್ಧಾರಂಭ. ಒಂದು ದಿನ ಸಂಜೆ ಅರ್ಜುನ್ ಮತ್ತು ಕಾವೇರಿ ಲೇಟ್ ಆಗುವ ಕಾರಣ ಕಾವೇರಿಯ ಕಾವೇರಿ ಅರ್ಜುನ್ನ ಕಾರ್ನಲ್ಲೇ ಅವನ ಮನೆಗೆ ಬರ್ತಾಳೆ. ಅರ್ಜುನಿಗೆ ಕಾವೇರಿ ಅಷ್ಟು ಆಪ್ತಳಾಗಿದ್ರೂ ಕೂಡ ಆತ ತನ್ನ ಮಿತಿಯಲ್ಲಿಯೇ ಇರ್ತಾನೆ. ಆತನಿಗೆ ಹೆಣ್ಣು ಮಕ್ಕಳ ಮೇಲೆ ಅಷ್ಟೊಂದೇನು ಆಕರ್ಷಣೆ ಅಥವಾ ಬೇರೆ ಗಂಡಸರ ರೀತಿ ವರ್ತನೆ ಆತನಲ್ಲಿ ಇರಲಿಲ್ಲ.
ಗೇಟ್ ಬಳಿ ಕಾರ್ ನಿಂತಾಗ ಸಂಚಿತಾ ಅದೇ ಸಮಯದಲ್ಲಿ ವಾಕ್ ಮುಗಿಸಿ ಮನೆ ಒಳಗೆ ಬರ್ತಾ ಇದ್ಲು. ಸಂಚಿತಾಳ ಕಣ್ಣು ನೇರವಾಗಿ ಅರ್ಜುನ್ ಕಾರ್ನಲ್ಲಿದ್ದ ಕಾವೇರಿಯ ಮೇಲೆ ಬಿತ್ತು. ಕಾವೇರಿ ಕೇವಲ ಒಬ್ಬ ಪಿ ಎಯಂತೆ ಅಲ್ಲ, ಬದಲಾಗಿ ಅರ್ಜುನ್ಗೆ ತುಂಬ ಹತ್ತಿರವಾಗಿ ಕೂತಿದ್ಲು. ಸಂಚಿತಾಳ ಮನಸ್ಸಿನಲ್ಲಿ ನನ್ನ ತಿರಸ್ಕರಿಸಿದವನು ಈಗ ಬೇರೆ ಹುಡುಗಿಯನ್ನ ಮನೆ ಹತ್ತಿರ ಕರ್ಕೊಂಡು ಬರ್ತಾ ಇದ್ದಾನ, ನನ್ನ ಅವಮಾನಕ್ಕೆ ಇವನು ಹೀಗೆ ಉತ್ತರ ಕೊಡ್ತಾ ಇದ್ದಾನ ಅನ್ನೋ ಕೋಪ ಹೊತ್ತುತ್ತೆ. ಕಾವೇರಿ ಕಾರ್ನಿಂದ ಇಳಿದು ತನ್ನ ಕೈಯಲ್ಲಿದ್ದ ಅರ್ಜುನ ಬ್ಯಾಗನ್ನು ಹಿಡ್ಕೊಂಡು ಸಂಚಿತಾಳನ್ನು ನಗುತ್ತಲೇ ಎದುರಿಸಿದ್ಲು. ಅವಳಿಗೆ ಎಷ್ಟೇ ಆದರೂ ಕೂಡ ಮೊಂಡ ಧೈರ್ಯ. ಕಾವೇರಿ ಮೊದಲೇ ಹೇಳಿದ ಹಾಗೆ ಚಾಲಾಕಿ. ಹಾಯ್, ನೀವು ಅರ್ಜುನ್ ಸರ್ ವೈಫ್ ಅಲ್ವಾ? ನಾನು ಕಾವೇರಿ, ಅವರ ಹೊಸ ಪಿ ಎ. ನಮಗೆ ಇವತ್ತು ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಅವರು ನನ್ನನ್ನು ಡ್ರಾಪ್ ಮಾಡೋಕ್ಕೆ ಬಂದಿದ್ದರು, ಕಾವೇರಿ ಹೇಳಿದ್ಲು. ಆದರೆ ಆಕೆಯ ಮಾತಿನಲ್ಲಿ ಒಂದು ರೀತಿಯ ಸವಾಲಿತ್ತು. ಮೊದಲನೇ ದಿನವೇ ಸಂಚಿತಾ ಅವಳನ್ನು ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲೆ ನೋಡಿದ್ಲು. ಆಕೆಯ ಕಣ್ಣಲ್ಲಿನ ದುರಹಂಕಾರ ಮತ್ತು ಗಂಡನ ಮೇಲಿನ ಹಕ್ಕು ಸ್ಪಷ್ಟವಾಗಿತ್ತು. ಓಹೋ, ಹಾಗಾ? ಅರ್ಜುನ್ ಸರ್ ಈಗ ಚಿಕ್ಕ ವಯಸ್ಸಿನ ಹುಡುಗಿಯರನ್ನ ಪಿ ಎ ಆಗಿಟ್ಕೊಳ್ಳೋಕೆ ಶುರು ಮಾಡಿದ್ದಾರಾ? ಅವಶ್ಯಕತೆ ಹೆಚ್ಚಾಗಿದೆ ಅನಿಸುತ್ತೆ. ಸಂಚಿತಾ ಧ್ವನಿ ಸಣ್ಣದಾಗಿದ್ದರೂ ಮಾತುಗಳು ನೇರವಾಗಿ ಕಾವೇರಿಯನ್ನೇ ಕೆಣಕಿದ್ವು. ಕಾವೇರಿ ನಗುತ್ತಾ, ಸರ್ ಯಾವಾಗಲೂ ತಮ್ಮ ಕೆಲಸದಲ್ಲಿ ಇನ್ನೂ ಚುರುಕಾದ ಮತ್ತು ಗಮನ ಕೊಡುವಂತಹ ವ್ಯಕ್ತಿಗಳನ್ನು ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಮನೆಯಲ್ಲಿ ಮನಸ್ಸಿಗೆ ಶಾಂತಿ ಸಿಗ್ತಿದ್ದಾಗ ಕೆಲಸದ ಮೇಲೆ ಗಮನ ಕೊಡೋಕ್ಕೆ ನಾವು ಸಹಾಯ ಮಾಡ್ತೀವಿ ಮೇಡಮ್ ಅಂತ ಹೇಳಿ ಸಂಚಿತಾಳ ದುಃಖದ ನೋವನ್ನು ಕೆಣಕ್ತಾಳೆ ಹುಡುಗಿ. ಇಬ್ಬರ ನಡುವೆ ಮೊದಲ ಸುತ್ತಿನ ಮನಸ್ಸಿನ ಯುದ್ಧ ಶುರುವಾಗಿತ್ತು. ಈ ಹೊಸ ಪಿ ಎ ಅರ್ಜುನ ಜೀವನವನ್ನು ಯಾವ ಕಡೆಗೆ ತಿರುಗಿಸ್ತಾಳೆ ಮತ್ತು ಸಂಚಿತಾಳ ದುರಹಂಕಾರ ಈಗ ಆಕೆಯ ಜೀವನಕ್ಕೆ ಯಾವ ರೀತಿಯ ಸಂಕಟವನ್ನು ತರಲಿದೆ. ಈಗ ಕಥೆಯಲ್ಲಿ ತ್ರಿಕೋನ ಪ್ರೇಮದ ಅಧಿಕಾರದ ಯುದ್ಧ ಶುರುವಾಗೇ ಹೋಗಿದೆ. ಕಾವೇರಿ ಕಾರ್ನಿಂದ ಇಳಿದು ಹೋಗ್ತಾ ಇದ್ರೂ ಅವಳ ಸವಾಲಿನ ನಗು ಮತ್ತು ಚುಚ್ಚು ಮಾತುಗಳು ಸಂಚಿತಾಳ ಕಿವಿಯಲ್ಲಿ ಗುನುಗ್ತಾ ಇದ್ವು. ಅರ್ಜುನ್ ತನ್ನ ತಪ್ಪಿನಿಂದಾಗಿ ರೂಮ್ ಬಿಟ್ಟು ಹೋಗಿದ್ರು. ಈಗ ಈ ಹೊಸ ಹುಡುಗಿಯನ್ನ ಮನೆ ಹತ್ತಿರ ಡ್ರಾಪ್ ಮಾಡೋಕೆ ಬಂದಿರೋದು ಸಂಚಿತಾಳಿಗೆ ದೊಡ್ಡ ಅವಮಾನ ಆಗಿತ್ತು. ಅರ್ಜುನ್ ಕಾರ್ ನಿಲ್ಲಿಸಿ ಒಳಗೆ ಬರುವಾಗ ಸಂಚಿತಾ ದ್ವಾರ ಬಾಗಿಲಲ್ಲೇ ಗಟ್ಟಿಯಾಗಿ ನಿಂತ್ಬಿಟ್ಲು. ಏನಿದು? ಏನು ಹೊಸ ವಿನೋದ ಶುರು ಮಾಡಿಬಿಟ್ಟಿದ್ದೀರಾ? ನನ್ನನ್ನು ತಿರಸ್ಕರಿಸಿ ಈಗ ಈ ಹತ್ತೊಂಬತ್ತು ವರ್ಷದ ಹುಡುಗಿಯನ್ನು ಮನೆ ಹತ್ತಿರ ಡ್ರಾಪ್ ಮಾಡ್ತಾ ಇದ್ದೀರಾ? ನಿಮ್ಮ ಹಳೆಯ ಚಟಗಳು ಈಗ ಶುರುವಾದವಾ? ಸಂಚಿತಾಳ ಧ್ವನಿಯಲ್ಲಿ ಕೋಪದ ಜೊತೆಗೆ ಒಂದು ರೀತಿಯ ನೋವು, ಅಸೂಯೆ, ಹೆಂಡತಿ ಅನ್ನೋ ಒಂದು ಆ ಸ್ಥಾನಕ್ಕೆ ಇರಲೇಬೇಕಾದ ಅಸೂಯೆ ಅದು. ಅರ್ಜುನ್ ಕೋಪದಿಂದ ಕೆಂಡವಾಗ್ಬಿಡ್ತಾನೆ. ಸಂಚಿತಾ, ನಿನ್ನ ದುರಹಂಕಾರದ ಮಾತು ಇಲ್ಲಿ ನಿಲ್ಲಿಸು. ಅವಳು ನನ್ನ ಪಿ ಎ. ಕೆಲಸದ ಕಾರಣದಿಂದ ತಡವಾದಾಗ ಡ್ರಾಪ್ ಮಾಡೋದು ನನ್ನ ಕರ್ತವ್ಯ. ಅವಳ ಬಗ್ಗೆ ನಿನ್ನ ಸಂಶಯದ ಕಣ್ಣನ್ನು ಹಾಯಿಸಕ್ಕೆ ಹೋಗಬೇಡ. ನನಗೆ ಮನೆಯಲ್ಲಿ ಶಾಂತಿ ಸಿಗದೆ ಇರೋದ್ರಿಂದಲೇ ನಾನು ಇಡೀ ದಿನ ಕೆಲಸದಲ್ಲಿ ಮುಳುಗಿದ್ದೀನಿ. ನಿನ್ನ ಮಾತುಗಳು ನನಗೆ ಹಿಂಸೆ ಕೊಡ್ತಾ ಇದ್ದಾವೆ. ಅಯ್ಯೋ ಪಾಪ, ನಿಮಗೆ ಹಿಂಸೆ ಆಗ್ತಿದೆಯಾ? ನನ್ನ ನೋವಿಗೆ ನೀವೇ ಕಾರಣ ಅಲ್ವಾ? ಇನ್ಮುಂದೆ ಈ ರೀತಿಯ ಚೀಪ್ ಪ್ರದರ್ಶನ ಮನೆ ಹತ್ರ ಎಲ್ಲ ನಡಿಬಾರ್ದು. ನೀನು ನನ್ನ ಗಂಡ ಆಗಿರೋವರೆಗೂ ಈ ಮನೆಯ ಗೌರವವನ್ನು ಕಾಪಾಡಲೇಬೇಕು, ಸಂಚಿತಾ ಆವೇಶದಿಂದ ಹೇಳ್ತಾ ಇದ್ದಾಳೆ. ಇವಳ ಮಾತು ಅತಿರೇಕಕ್ಕೆ ಹೋದ ಕಾರಣ ಅರ್ಜುನ ಕೋಪ ಉಕ್ಕಿ ಬಂತು. ಸಂಚಿತಾಳ ದುರಹಂಕಾರದ ಎದುರು ನಿಲ್ಲೋಕೆ ಅವನಿಗೆ ಆಗಲೇ ಇಲ್ಲ. ಈ ಮನೆಯ ಗೌರವ, ಆ ಗೌರವದ ಬಗ್ಗೆ ಮಾತಾಡೋ ನೈತಿಕ ಹಕ್ಕು ನಿಮಗಿದೆಯಾ? ನಿಮ್ಮ ಪೂರ್ತಿ ಬಿಸ್ನೆಸ್ ನಷ್ಟ ಮತ್ತು ಅಪ್ಪನ ಆರೋಗ್ಯದ ನಾಟಕದ ಹಿಂದೆ ಇರೋ ಸತ್ಯ ನನಗೆ ಗೊತ್ತು. ಈ ಮದುವೆಗೆ ನೀನು ಒಪ್ಪಿದ್ದು ದುಡ್ಡಿಗೋಸ್ಕರ ಅನ್ನೋದು ನನಗೆ ಗೊತ್ತಾಗಿದೆ. ಹಾಗಾಗಿ ನನ್ನ ಬಗ್ಗೆ ಮಾತಾಡೋ ಬದಲು ನಿಮ್ಮ ದುರಾಸೆಯ ಪಾತ್ರದ ಬಗ್ಗೆ ಯೋಚಿಸಿ. ಈ ಮಾತು ಕೇಳಿದಾಗ ಸಂಚಿತಾಳ ಮುಖದ ಮೇಲೆ ಮೊದಲ ಬಾರಿಗೆ ಹೆದರಿಕೆ ಮತ್ತು ನೋವು ಒಟ್ಟಿಗೆ ಕಾಣಿಸ್ಕೊಳ್ಳುತ್ತೆ. ತಾನು ಮುಚ್ಚಿಟ್ಟಿದ್ದ ಸತ್ಯ ಅರ್ಜುನ್ಗೆ ಹೇಗೆ ಗೊತ್ತಾಯಿತು ಅಂತ ಆಕೆ ಗಾಬರಿಗೊಳ್ತಾಳೆ. ಆದರೆ ತಕ್ಷಣವೇ ತನ್ನ ದುರಹಂಕಾರವನ್ನು ಮರಳಿ ತಂದುಕೊಂಡು, ಸತ್ಯ ನನಗೆ ಗೊತ್ತು, ಆದರೆ ಆ ಸತ್ಯಕ್ಕೆ ನನ್ನ ಕುಟುಂಬವೇ ಕಾರಣ, ನಿಮ್ಮ ಕೊಳಕು ಮನಸ್ಸಿನ ವ್ಯವಹಾರಗಳಲ್ಲ ಅಂತ ಹೇಳಿ ವೇಗವಾಗಿ ಮೇಲಕ್ಕೆ ಹೊರಡ್ತಾಳೆ. ಮರುದಿನ ಕಚೇರಿಯಲ್ಲಿ ಕಾವೇರಿ ಸಂಪೂರ್ಣವಾಗಿ ಸಿದ್ಧಳಾಗಿಯೇ ಬಂದಿದ್ಲು. ರಾತ್ರಿ ಅರ್ಜುನ್ ಮತ್ತು ಸಂಚಿತಾ ನಡುವೆ ನಡೆದ ಜಗಳದ ಸುಳಿವು ಆಕೆಗೆ ಸಿಕ್ಕೇ ಬಿಡ್ತು. ಅರ್ಜುನ್ ಆಫೀಸಿಗೆ ಬಂದರೂ ಕೂಡ ಅವನ ಮನಸ್ಸು ಭಾರವಾಗಿ ಇತ್ತು. ಕಾವೇರಿ ಒಂದು ಕಪ್ ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿಯನ್ನು ತಂದುಕೊಟ್ಲು. ಸರ್, ನಿನ್ನೆ ರಾತ್ರಿ ನೀವು ಮನೆಗೆ ಹೋಗೋ ಮುನ್ನ ನನಗೆ ಒಂದು ವಿಷಯ ಏನನ್ನಿಸ್ತು ಅಂದರೆ, ಕೆಲವೊಮ್ಮೆ ನಮ್ಮ ಹತ್ತಿರ ಇರೋರು ನಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಹೋದಾಗ ದೂರ ಇರೋದ್ರಿಂದ ನಮಗೆ ಹೆಚ್ಚು ನೋವಾಗುತ್ತೆ. ನೀವು ಸ್ವಲ್ಪ ಬೇಗ ಮನೆಗೆ ಹೋಗಿ ಮೇಡಮ್ ಜೊತೆ ಮಾತಾಡಿ, ಕಾವೇರಿ ತುಂಬ ಕರುಣಾಮಯಿಯಂತೆ ಸಲಹೆ ಕೊಟ್ಲು. ಅರ್ಜುನ್ ಆಶ್ಚರ್ಯದಿಂದ ಕಾವೇರಿನ ನೋಡಿದ. ಕಾವೇರಿ, ಇದು ನನ್ನ ಮತ್ತು ಸಂಚಿತಾಳ ಪರ್ಸ್ನಲ್ ವಿಷಯ, ನೀನು ಇದ್ರ ಬಗ್ಗೆ ತಲೆ ಹಾಕೋದು ಬೇಡ ಅನಿಸುತ್ತೆ. ಕ್ಷಮಿಸಿ ಸರ್, ಆದರೆ ನೀವು ನನ್ನ ಬಾಸ್. ನಿಮ್ಮ ಕೋಪ ಮತ್ತು ನೋವು ಎರಡೂ ನನ್ನ ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ. ಇಷ್ಟೊಂದು ಬುದ್ಧಿವಂತರು, ಶಕ್ತಿಶಾಲಿಗಳಾದ ನೀವು ಕೇವಲ ಒಂದು ವೈಯಕ್ತಿಕ ನೋವಿನ ಮುಂದೆ ದುರ್ಬಲರಾಗಬೇಡಿ. ಕಾವೇರಿ ಒಂದು ಕ್ಷಣ ಅವನ ಕಣ್ಣುಗಳನ್ನು ದಿಟ್ಟಿಸಿ ಒಂದು ಮೋಹಕ ನಗು ನಕ್ಕಳು. ಆ ಮೋಹಕ ನಗು ಅರ್ಜುನ ದಣಿದ ಮನಸ್ಸಿಗೆ ಒಂದು ರೀತಿಯ ಆಕರ್ಷಣೆಯನ್ನು, ಒಂದು ರೀತಿಯ ಮುಗ್ಧತೆಯನ್ನು ತಂದುಕೊಡುತ್ತೆ. ಈ ಹುಡುಗಿ ಎಷ್ಟು ಕಷ್ಟದಲ್ಲಿದ್ದರೂ ನನಗೆ ಸಮಾಧಾನ ಕೊಡ್ತಾ ಇದ್ದಾಳಲ್ಲ. ಆದರೆ ನನ್ನ ಹೆಂಡತಿ ಅರ್ಜುನ ಮನಸ್ಸಿನಲ್ಲಿ ಕಾವೇರಿ ಬಗ್ಗೆ ಒಲವು ಶುರುವಾಗುತ್ತೆ.
ಅನಿರೀಕ್ಷಿತ ಸಂಘರ್ಷ ಶುರುವಾಗ್ತಾ ಇದೆ ಈಗ. ಆ ದಿನ ಮಧ್ಯಾಹ್ನ ಅರ್ಜುನ್ ಸೈಟ್ ವಿಸಿಟಿಂಗ್ಗೆ ಅಂತ ಹೇಳಿಬಿಟ್ಟು ಹೊರಗೆ ಹೋಗಿದ್ದ. ಆಫೀಸ್ ಬಿಟ್ಟು ಕೆಳಗೆ ಬಂದಾಗ ಕಾವೇರಿ ತನ್ನ ಕಾರನ್ನು ಅರ್ಜುನ ಕಾರಿನ ಪಕ್ಕದಲ್ಲೇ ನಿಲ್ಲಿಸ್ಬಿಟ್ಟಿದ್ದಾಳೆ. ಸರ್ ಬನ್ನಿ, ಇವತ್ತು ನಾನು ಡ್ರೈವ್ ಮಾಡ್ತೀನಿ, ನೀವು ತುಂಬ ದಣಿದಿದ್ದೀರಿ ಅಲ್ವಾ? ಕಾವೇರಿ ಅವನನ್ನು ತನ್ನ ಕಾರಿನಲ್ಲಿ ಕೂರುವಂತೆ ಪ್ರೇರೇಪಿಸಿದ್ಲು. ಅವನಿಗೂ ಕೂಡ ತುಂಬ ದಣಿವಾಗಿತ್ತು, ಯಾಕಂದರೆ ಸೈಟೆಲ್ಲ ತಿರುಗಾಡಿದ್ದ, ನೋಡಿದ್ದ. ಅರ್ಜುನ್ ಹೆಚ್ಚು ಯೋಚಿಸದೆ ಅವಳ ಕಾರ್ನಲ್ಲಿ ಕೂತ. ಇದೇ ಸಮಯಕ್ಕೆ ಸಂಚಿತಾ ತನ್ನ ಮಾವ ಮಾಧವನ್ನವರಿಗೆ ಆಫೀಸ್ ಪೇಪರ್ಗಳನ್ನು ತಂದುಕೊಡೋಕೆ ಅಂತ ಹೇಳಿ ಅರ್ಜುನ ಆಫೀಸ್ಗೆ ಬಂದಿದ್ಲು. ಅವಳು ಕಾರ್ ಪಾರ್ಕಿಂಗ್ನಲ್ಲಿ ಅರ್ಜುನ್ ಮತ್ತು ಕಾವೇರಿ ತುಂಬ ಹತ್ತಿರವಾಗಿ ಒಂದು ಕಾರ್ನಲ್ಲಿ ಕೂರೋದನ್ನು ನೋಡೇ ಬಿಟ್ಲು. ಕಾವೇರಿ ಅರ್ಜುನ್ಗೆ ಹತ್ತಿರವಾಗಿ ಮಾತಾಡ್ತಾ ನಗ್ತಾ ಇದ್ಲು. ಸಂಚಿತಾಳ ಮನಸ್ಸಿನಲ್ಲಿನ ಕೋಪ ಸಂಪೂರ್ಣ ದ್ವೇಷವಾಗಿ ಪರಿವರ್ತನೆ ಆಯಿತು. ಅವಳು ತಕ್ಷಣವೇ ಅರ್ಜುನ ಕಾರಿನ ಕಡೆಗೆ ನಡೆದ್ಲು. ಅರ್ಜುನ್ ಮತ್ತು ಕಾವೇರಿ ಮಾತನಾಡುತ್ತಾ ಇರುವಾಗ ಸಂಚಿತಾ ಬಂದಿದ್ದನ್ನು ನೋಡಿ ಕಾವೇರಿ ಜಾಣತನದಿಂದ ಅರ್ಜುನ ಕಡೆಗೆ ಸ್ವಲ್ಪ ಹತ್ತಿರವಾಗಿಯೇ ಮಾತಾಡೋಕೆ ಶುರು ಮಾಡ್ತಾಳೆ. ಸಂಚಿತಾ ಆ ಕಾರ್ನ ಗ್ಲಾಸ್ ಮೇಲೆ ಜೋರಾಗಿ ಗುದ್ದುತ್ತಾಳೆ. ಅರ್ಜುನ್ ಇಳಿದು ಹೊರಗೆ ಬನ್ನಿ, ಅರ್ಜುನ್ ಕೋಪದಿಂದ ಹೇಳಿದ. ಯಾಕಂದರೆ ಅಲ್ಲಿ ಎಷ್ಟೋ ಎಂಪ್ಲಾಯೀಸ್ ಕೆಲಸ ಮಾಡುವಂತಹ ಸ್ಥಳ ಅದು. ಹೀಗೆ ತನ್ನ ಹೆಂಡತಿ ಬಾಸ್ ಮೇಲೆ ಈ ರೀತಿ ಕಿರುಚಾಡೋದೆಲ್ಲ ಚೆನ್ನಾಗಿರಲ್ಲ ಅಲ್ವಾ? ಸಂಚಿತಾಳ ಕಣ್ಣುಗಳು ಕಾವೇರಿ ಕಡೆಗೂ ಹೋದ್ವು. ಏ ಪಿ ಎ, ಇನ್ನು ಮುಂದೆ ನನ್ನ ಗಂಡನ ಹತ್ರ ಇಷ್ಟು ಹತ್ತಿರವಾಗಿ ನಿಂತರೆ ನಿಮ್ಮ ಬಿಸ್ನೆಸ್ ಕಾರ್ಡ್ನಷ್ಟೇ ನಿಮ್ಮ ಕೆರಿಯರ್ ಕೂಡ ಹರಿದಾಕ್ಬಿಡ್ತೀನಿ. ಈ ರೀತಿ ನನ್ನ ಗಂಡನ ಜೊತೆ ಫ್ಲರ್ಟ್ ಮಾಡೋದನ್ನು ನಿಲ್ಲಿಸು. ಇವತ್ತೇ ನೀನು ನಿನ್ನ ಕೆಲಸಕ್ಕೆ ರಾಜೀನಾಮೆ ಕೊಡು. ಇಲ್ದಿದ್ರೆ ನಿನ್ನ ವಯಸ್ಸು ಎಷ್ಟು ಕಡಿಮೆ ಇದೆ ಅನ್ನೋದು ನನಗೆ ಗೊತ್ತಿದೆ. ಅದನ್ನು ಬಳಸ್ಕೊಂಡು ನಿನ್ನ ವಿರುದ್ಧ ಕೇಸ್ ಹಾಕ್ತೀನಿ. ಸಂಚಿತಾ ತೀವ್ರವಾಗಿ ಬೆದರಿಕೆ ಹಾಕಿದ್ಲು. ಕಾವೇರಿ ಕೋಪದಿಂದ ಕೆಂಡವಾಗಿದ್ಲು. ತನ್ನ ಜಾಣ ನಡೆಯನ್ನು ಸಂಚಿತಾ ಈ ರೀತಿ ನೇರವಾಗಿ ಅಟ್ಯಾಕ್ ಮಾಡ್ತಾಳೆ ಅಂತ ಅವಳು ನಿರೀಕ್ಷಿಸಿರಲಿಲ್ಲ. ಆದರೆ ಆಕೆ ನಗುತ್ತಾ ಸಂಚಿತಾಳ ಕಡೆಗೆ ಹೊಲಿದು ಹೇಳ್ತಾಳೆ, ಮೇಡಮ್, ನೀವು ಗೌರವ ಕಳ್ಕೊಂಡು ಗಂಡನ ಮೇಲೆ ಕೋಪ ತೋರಿಸೋ ಬದಲು ನಿಮ್ಮ ದುರಹಂಕಾರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಮೇಡಮ್. ಸರ್ಗೆ ಬೇಕಾಗಿರೋದು ಪ್ರೀತಿ ಮತ್ತು ಗೌರವ, ನೆಮ್ಮದಿ. ಅದು ನಿಮಗೆ ಕೊಡೋಕೆ ಆಗದೆ ಹೋದರೆ ಬೇರೆಯವರು ಕೊಡಲು ಸಿದ್ಧರಿರ್ತಾರೆ. ಈ ಸಿಂಹಾಸನ ಇಂದಲ್ಲ ನಾಳೆ ಖಾಲಿ ಆಗುತ್ತೆ. ಅದಕ್ಕೆ ತಕ್ಕ ತಯಾರಿ ಶುರು ಮಾಡಿ. ನಾನು ನಿಮ್ಮ ಗಂಡನ ಜೊತೆ ಇರೋದು ಕೆಲಸಕ್ಕೆ ಮಾತ್ರ ಅಲ್ಲ, ಅವರು ಒಂಟಿಯಾದಾಗ ಸಹಾಯ ಮಾಡೋಕೆ. ನೀವು ಇವತ್ತೇ ನನ್ನನ್ನು ಕೆಲಸದಿಂದ ತೆಗೆದರೂ ಅರ್ಜುನ್ ಸರ್ ನನ್ನನ್ನು ಬೇರೆ ಯಾವುದಾದ್ರೂ ರೀತಿಯಲ್ಲಿ ಹತ್ರ ಇಟ್ಕೊಂಡೇ ಇಟ್ಕೊಳ್ತಾರೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದೇ ಇರೋಷ್ಟು ದಡ್ಡಿಯಂತೂ ನೀವಲ್ಲ. ಈ ಮಾತು ಇಬ್ಬರ ನಡುವಿನ ಯುದ್ಧಕ್ಕೆ ಬಹಿರಂಗ ಆಹ್ವಾನವಾಗಿತ್ತು.
ಅರ್ಜುನ್ ಮಾತ್ರ ಇಬ್ಬರ ಜಗಳವನ್ನು ನೋಡಿ ದಿಗ್ಭ್ರಮೆಗೊಂಡಿದ್ದ. ಅವನಿಗೆ ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಅಂತಲೇ ಗೊತ್ತಾಗಲಿಲ್ಲ. ಸಂಚಿತಾ ಮತ್ತು ಕಾವೇರಿ ನಡುವಿನ ಈ ಜಗಳ ಸಂಬಂಧದ ಕೊಂಡಿಯನ್ನು ಇನ್ನಷ್ಟು ಬಿಗಿಯಾಗಿಸ್ತಾ ಅಥವಾ ಶಾಶ್ವತವಾಗಿ ಕತ್ತರಿಸ್ತಾ? ಈಗ ಮೂವರ ನಡುವಿನ ಸಂಬಂಧವು ಉದ್ವಿಗ್ನತೆಯಿಂದ ತುಂಬಿದೆ. ಮುಂದಿನ ಭಾಗದಲ್ಲಿ ಸಂಚಿತಾ ತನ್ನ ಮದುವೆ ಉಳಿಸ್ಕೊಳ್ಳೋಕೆ ಏನು ಮಾಡ್ತಾಳೆ ಮತ್ತು ಅರ್ಜುನ್ ಯಾರ ಕಡೆಗೆ ವಾಲ್ತಾನೆ ಎಂಬುದನ್ನು ನೋಡೋಣ. ಕಥೆಯನ್ನು ಮುಂದುವರಿಸಬೇಕಾ? ನೀವು ಅದನ್ನು ಇಷ್ಟಪಟ್ಟರೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಕಾವೇರಿ ಮತ್ತು ಸಂಚಿತಾ ನಡುವಿನ ಯುದ್ಧಕ್ಕೆ ಅರ್ಜುನ್ ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತಾನೆ? ಈ ರೋಚಕ ತಿರುವು ಮಿಸ್ ಆಗಲೇಬಾರ್ದು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಆಗ ನೀವು ಯಾವ ಕಥೆಯನ್ನು ಕೂಡ ಮಿಸ್ ಮಾಡ್ಕೊಳ್ಳೋ ತಾಪತ್ರಯನೇ ಇರಲ್ಲ. ನಮಸ್ಕಾರಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಕಥಾಭಾಗದಲ್ಲಿ.